ಎಲ್ರಿಗೂ ನಮಸ್ಕಾರ. ನಾನು ಈ ಹಾಡನ್ನ ಪ್ರಾಕ್ಟೀಸ್ ಮಾಡಿ ಸಾಕಷ್ಟು ವರ್ಷಗಳಾಗಿದೆ. ಸೊ ಊಟಕ್ಕೆ ಮುಂಚೆ ಹೇಳ್ಬಿಡೋ ರಿಸ್ಕ್ ತಗೋತಾ ಇದ್ದೀನಿ, ಸೊ that ಹೊಟ್ಟೆ ತುಂಬಿದ ಮೇಲೆ ಪ್ರಾಬ್ಲಮ್ ಆಗಬಾರ್ದು ಯಾರಿಗೂ ಅಂತ. ದಯವಿಟ್ಟು. ಜ್ಯೋತಿ ಹರಿತು ನಮ್ಮ ಕನ್ನಡ ತಾಯಿ ನಾಡಿಗೆ, ಜ್ಯೋತಿ ಹರಿತು ನಮ್ಮ ಕನ್ನಡ ತಾಯಿ ನಾಡಿಗೆ, ಕಾವ್ಯಲಹರಿಯು ಹರಿವ ಶಿಲ್ಪದ ತವರು ಬೀಡಿಗೆ, ಕಾವ್ಯಲಹರಿಯು ಹರಿವ ಶಿಲ್ಪದ ತವರು ಬೀಡಿಗೆ, ದಿನ ದಿನವು ನೀ ನೆನೆಯುತ್ತಿರೆ ಸಿರಿಗನ್ನಡದ ಚೆಲುವು, ಜಲದ ರಾಶಿಯು ತುಂಬಿ ತುಳುಕಿದೆ ಭವ್ಯತೆಯ ಒಲವು, ಜ್ಯೋತಿ ಹರಿತು ನಮ್ಮ ಕನ್ನಡ ತಾಯಿ ನಾಡಿಗೆ. ಮಾ ಮರದ ಚಿಗುರೆಲೆಯ ಸವಿಯುತ್ತ ಕೋಗಿಲೆ ಇನ್ನೊಮ್ಮೆ ಕೂಗೀತು ನಾಡಿನಲಿ ನಾಡಿನಲಿ, ಮಾ ಮರದ ಚಿಗುರೆಲೆಯ ಸವಿಯುತ್ತ ಕೋಗಿಲೆ ಇನ್ನೊಮ್ಮೆ ಕೂಗೀತು ನಾಡಿನಲಿ ನಾಡಿನಲಿ. ಆ ಸಿರಿಗನ್ನಡವೇ ಒಲವು, ಚಿರವಸಂತವೇ ಚೆಲುವು, ಮರೆಯಲಾಗದು ನಮ್ಮ ಕನ್ನಡವ ಕನ್ನಡವ, ಜ್ಯೋತಿ ಹರಿತು ನಮ್ಮ ಕನ್ನಡ ತಾಯಿ ನಾಡಿಗೆ, ಕಾವ್ಯಲಹರಿಯು ಹರಿವ ಶಿಲ್ಪದ ತವರು ಬೀಡಿಗೆ, ಕಾವ್ಯಲಹರಿಯು ಹರಿವ ಶಿಲ್ಪದ ತವರು ಬೀಡಿಗೆ, ದಿನ ದಿನವು ನೀ ನೆನೆಯುತ್ತಿರೆ ಸಿರಿಗನ್ನಡದ ಚೆಲುವು, ಜಲದ ರಾಶಿಯು ತುಂಬಿ ತುಳುಕಿದೆ ಭವ್ಯತೆಯ ಒಲವು, ಜ್ಯೋತಿ ಹರಿತು ನಮ್ಮ ಕನ್ನಡ ತಾಯಿ ನಾಡಿಗೆ. ಧನ್ಯವಾದಗಳು.